ಮೆಣಸಿನ ಬೆಳೆಗೆ ನೀರು ಬಿಡುವಂತೆ ರೈತರು ಹೋರಾಟವನ್ನ ನಡೆಸಿದ್ದಾರೆ. ನಾರಾಯಣಪುರ ಎಡದಂಡೆ ಕಾಲುವೆ ನೀರಿಗಾಗಿ ಶಹಾಪುರ ನಗರ ಬಂದ್ಗೆ ಕರೆ ನೀಡಲಾಗಿದ್ದು, ಬಂದ್ಗೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಅಲ್ಲಲ್ಲಿ ಹೋರಾಟಗಾರರು ಬಲವಂತವಾಗಿ ಅಂಗಡಿ ಮುಗ್ಗಟ್ಟುಗಳನ್ನ ಬಂದ್ ಮಾಡಿಸುವುದು ಕಂಡುಬಂದಿತು. ನೀರು ಬಿಡುಗಡೆ ಮಾಡದ ಸರ್ಕಾರದ ವಿರುದ್ಧ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಎಸ್, ಒಂದು ಕಡೆ ಅಂಗಡಿ ಮುಗ್ಗಟ್ಟುಗಳು ಬಂದ್ ಮಾಡಿರುವಂತಹ ದೃಶ್ಯ, ಮತ್ತೊಂದೆಡೆ ಮೆಣಸಿನಕಾಯಿ ಬೆಳೆಗೆ ನೀರು ಹರಿಸುವಂತೆ ಬೃಹತ್ ಹೋರಾಟ ಮಾಡುತ್ತಿರುವಂತಹ ದೃಶ್ಯಗಳು ಕಂಡು ಬಂದಿದ್ದು ಯಾದಗಿರಿ ಜಿಲ್ಲೆಯ ಶಹಾಪುರ ನಗರದಲ್ಲಿ. ಜಿಲ್ಲೆಯ ಹುಣಸಗಿ ತಾಲೂಕಿನಲ್ಲಿ ಇರುವಂತಹ ನಾರಾಯಣಪುರ ಡ್ಯಾಂನಿಂದ ನಾರಾಯಣಪುರ ಎಡದಂಡೆ ಕಾಲುವೆ ಮೂಲಕ ನೀರು ಬಿಡುಗಡೆ ಮಾಡುವಂತೆ ರೈತರು ಬೃಹತ್ ಹೋರಾಟವನ್ನ ನಡೆಸಿದ್ದಾರೆ. ಕಳೆದ ಒಂದು ವಾರದಿಂದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಬೆಂಬಲದೊಂದಿಗೆ ರೈತರು ಭೀಮರಾಯನಗುಡಿಯ ಕೃಷ್ಣಾ ಭಾಗ್ಯ ಜಲ ನಿಗಮದ ಕಚೇರಿಯ ಮುಂದೆ ಧರಣಿಯನ್ನ ನಡೆಸಿದರು. ಅಧಿಕಾರಿಗಳು ಕ್ಯಾರೆ ಅನ್ನದಂತಹ ಕಾರಣ ಇಂದು ಶಹಾಪುರ್ ನಗರ ಬಂದ್ಗೆ ರೈತರು ಕರೆ ಕೊಟ್ಟರು. ನಗರದ ತಹಶೀಲ್ದಾರ್ ಕಚೇರಿಯಿಂದ ಬಸವೇಶ್ವರ ವೃತ್ತದವರೆಗೆ ಬೃಹತ್ ಪ್ರತಿಭಟನೆ ಮೆರವಣಿಗೆಯನ್ನ ನಡೆಸಿದರು. ಬಂದ್ಗೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಹೋರಾಟಗಾರರು ಬಲವಂತವಾಗಿ ಅಂಗಡಿ ಮುಗ್ಗಟ್ಟುಗಳನ್ನ ಬಂದ್ ಮಾಡಿಸಿದ್ರು. ಇನ್ನು ಬೀದರ್ ಟು ಶ್ರೀರಂಗಪಟ್ಟಣ ರಾಜ್ಯ ಹೆದ್ದಾರಿಯನ್ನ ತಡೆದು ನಗರದ ಬಸವೇಶ್ವರ ವೃತ್ತದಲ್ಲಿ ರೈತರು ಪ್ರತಿಭಟನೆಯನ್ನ ಮಾಡಿದ್ರು. ಈ ವೇಳೆ ಕೆಲ ಹೊತ್ತು ಟ್ರಾಫಿಕ್ ಸಮಸ್ಯೆಯಾಯಿತು. ನಾರಾಯಣಪುರ ಜಲಾಶಯದಲ್ಲಿ ನೀರು ಸಂಗ್ರಹವಿದ್ದು ಸರ್ಕಾರ ರೈತರ ಬೆಳೆಯನ್ನ ಉಳಿಸಲು ನೀರು ಬಿಡುಗಡೆ ಮಾಡಬೇಕು ಎಂದರು. ಈ ಜಲಾಶಯದ ನೀರು ನಂಬಿ ರೈತರು ಮೆಣಸಿನಕಾಯಿ ಬೆಳೆ, ಹತ್ತಿ, ತರಕಾರಿಯನ್ನ ಬೆಳೆದಿದ್ದು ಈಗ ಡಿಸೆಂಬರ್ ಹದಿನಾರರಿಂದ ನೀರು ಬಿಡುಗಡೆ ಮಾಡುವುದನ್ನ ಸ್ಥಗಿತಗೊಳಿಸಲಾಗಿದೆ. ಇದರಿಂದ ಬೆಳೆಗಳು ಒಣಗುವ ಹಂತಕ್ಕೆ ಬಂದಿವೆ. ಸರ್ಕಾರ ಕೂಡಲೇ ನೀರನ್ನ ಹರಿಸಿ ಅನ್ನದಾತರ ಹಿತವನ್ನ ಕಾಪಾಡಬೇಕು ಎಂದು ಒತ್ತಾಯಿಸಿದರು. ಒಟ್ಟಾರೆಯಾಗಿ ರೈತರ ಜಮೀನುಗಳು, ಬೆಳೆಗಳು ಒಣಗುತ್ತಿದ್ದು ನೀರು ಬಿಡದ ಕಾರಣ ರೈತರ ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿದೆ. ಕೂಡಲೇ ಸರ್ಕಾರ ನಾರಾಯಣಪುರ ಎಡದಂಡೆ ಕಾಲುವೆ ಮೂಲಕ ನೀರನ್ನ ಬಿಡುಗಡೆ ಮಾಡಬೇಕೆಂದು ಪ್ರತಿಭಟನಾಕಾರರು ಒತ್ತಾಯ ಮಾಡಿದರು. Mallikarjun Mallikeri, N K S T V four, Yadgir.
ಯಾರು ಕೂಡ ಸ್ಪಂದನೆ ಮಾಡಿಲ್ಲ. ಡ್ಯಾಮ್ನಲ್ಲಿ ಸುಮಾರು ಎಪ್ಪತ್ತೇಳು ಪಾಯಿಂಟ್ ಎರಡು ಟಿ ಎಂ ಸಿ ನೀರಿದ್ರು ಕೂಡ ಒಂದು ತಪ್ಪು ಲೆಕ್ಕ ಕೊಟ್ಟಂಥ ಅಧಿಕಾರಿಗಳಿಗೆ ಮತ್ತು ಈ ಎಲ್ಲ ನಾಲ್ಕು ಜನ ಶಾಸಕರಿಗೆ ಕೂಡ ನಾವು ನಾಳೆ ಅವ್ರ ಮನೆಗೆ ಮುತ್ತಿಗೆ ಹಾಕುವಂಥ ಕೆಲಸ ಇದೆ. ನಮಗೆ ಇವತ್ತು ಸಾಯಂಕಾಲವರೆಗೆ ನೀರು ಕೊಡದೇ ಇದ್ದರೆ ಇಡೀ ಜಿಲ್ಲೆ, ಯಾದಗಿರಿ ಜಿಲ್ಲೆಯಾದ್ಯಂತ ಬಂದ್ ಮಾಡೋದ್ರ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈಗ ಮಾಹಿತಿ ಇಲಾಖೆ ಮಾಹಿತಿ ಪ್ರಕಾರ ಹದಿನಾಲ್ಕು ಸಾವಿರ ಎಕರೆ ಅಂತ ಕೊಟ್ಟಿದ್ದಾರೆ ತೋಟಗಾರಿಕೆ ಇಲಾಖೆ. ನಾವು ರೈತರು ಸಮೀಕ್ಷೆ ಮಾಡಿದಂಥ, ಮುಖಂಡರು ಸಮೀಕ್ಷೆ ಮಾಡಿದಂಥ ಪ್ರಕಾರ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಎಕರೆ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಮೆಣಸಿನಕಾಯಿ ಬೆಳೆ ಇದೆ. ಈಗಾಗಲೇ ನಾವು ಒಂದೂವರೆ ಲಕ್ಷ ಒಂದು ಎಕರೆ ಖರ್ಚು ಮಾಡಿದ್ದೀವಿ. ಮೂವತ್ತು ಕ್ವಿಂಟಲ್ ಬರುವಂಥ ಮೆಣಸಿನಕಾಯಿ ಒಂದು ಎಕರೆಗೆ ಇಪ್ಪತ್ತು ಲಕ್ಷ ರೂಪಾಯಿ ಎಣ್ಣೆ ಕುಡಿಯುವ ಸಾಮೂಹಿಕವಾಗಿ ರೈತರು ಆತ್ಮಹತ್ಯೆ ಮಾಡಿಕೊಂತ ಪರಿಸ್ಥಿತಿ ಅದ ಬಂದು, ಅದಕ್ಕೆ ಎಲ್ಲ ಅಧಿಕಾರಿ ವರ್ಗಗಳು ಕೂಡ ಒತ್ತಾಯ ಮಾಡಬೇಕು ಮತ್ತು ಪೊಲೀಸ್ ಇಲಾಖೆ ಕೂಡ ಬಹಳ ಗಂಭೀರತೆ ತಗೊಂಡಿದ್ರ ಬಗ್ಗೆ ನಮಗೂ ಕೂಡ ಬೆನ್ನ ಬೆನ್ನೆಲುಬು ನಿಂತಾರೆ. ರಾಜ್ಯಕ್ಕೆ ಈಗಾಗಲೇ ಎಲ್ಲ ವರದಿಗಳು ಹೋಗ್ಯಾವ.
ಇವತ್ತು ಸಾಯಂಕಾಲವರೆಗೆ ನಮ್ಗೆ ಏನಾದರೂ ವಿಷಯ ಸುದ್ದಿ ಬರಲಿಲ್ಲ, ಸಿಹಿ ಸುದ್ದಿ ಅಂದರೆ ನಾಳೆ ಇದೇ ರೀತಿ ಇದೇ ಸರ್ಕಲ್ನಲ್ಲಿ ಕೂಡ ಹೋರಾಟ ಮುಂದುವರಿತಿದೆ ಮತ್ತು ಇಡೀ ಜಿಲ್ಲೆ ಯಾದಗಿರಿ ನಮ್ಮ ಸಂಘಟನೆ ಎಲ್ಲ ತಾಲೂಕುಗಳನ್ನು ಬಂದ್ ಮಾಡುವಂಥ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಕೊಡುತ್ತೇವೆ. ಶರಣು ಮಂದ್ರವಾಡ, ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ.
ಹದಿನೆಂಟನೇ ತಾರೀಕಿನಿಂದ ಇವತ್ತು ರೈತರು ಹೋರಾಟವನ್ನು ಕೂಡ ಇವತ್ತು ಆರಂಭ ಮಾಡಿದ್ದಾರೆ.
ದರ ದಿವಸ ತನಕ ನಮ್ಮ ಹೋರಾಟ ಹಂಗೆ ನಿರಂತರ ನಡೀತದ. ಏಳು ಎಂಟನೇ ದಿನದ ಮಜಲಿದ ಎಂಟನೇ ದಿನದ ಇಲ್ಲಿ ಶಾಪ್ ಭೀಮರಾಯನ ಗುಡಿಯಾಗ ಏಳು ದಿನ ಮಾಡಿದೆವಪ್ಪ, ಯಾರು ಕೇಳಲಿಲ್ಲ.
ನಿರಂತರವಾಗಿ ಧರಣಿ ಸತ್ಯಾಗ್ರಹ ಕೂಡ ಇವತ್ತ ಕೃಷ್ಣ ಕಾಡ ಕಚೇರಿಯಲ್ಲಿ ಇವತ್ತೆಲ್ಲರೂ ಕೂಡ ನಾವು ರೈತರು ಸಾವಿರಾರು ಸಂಖ್ಯೆಯಲ್ಲಿ ದಿನೇ ದಿನೇ ಇವತ್ತು ಹೆಚ್ಚಾಗ್ಲತ್ತ.
ಇಲ್ಲಿಗೆ ಬಂದಿವಿ, ಇಲ್ಲಿನೂ ಯಾರು ಕೇಳಲ್ಲ. ಮತ್ತೆ ಯೋಚನೆ ಮಾಡಮ್, ಮತ್ತೆ ಮುಂದಕ್ಕೆ ಹೋಗಮ್ಮ.
ನಾವು ಸುಮ್ಮನೆ ಕುಂತಿಲ್ಲ. ಅಲ್ಲಿ ಡ್ಯಾಮ್ಗಳಲ್ಲಿ ನೀರದ ನೀರಿದ್ದರೂ ಕೂಡ ಇವರು ರೈತರು ಇವತ್ತ ಒಂದು ಕ್ವಿಂಟಲ್ಗೆ ಇವತ್ತು ಮೆಣಸಿನಕಾಯಿ ಬೆಲೆ ಎಪ್ಪತ್ತು ಸಾವಿರಕ್ಕೆ ಏರ್ಯದ.
ಅದ್ರದ್ದೆಲ್ಲ ನಮಗದ ಕಾಳಜಿ. ದಯವಿಟ್ಟು ತಾವ್ಯಾರು ಗದ್ದಲ ಮಾಡಬೇಡ್ರಿ, ನಮ್ಗೆ ಹೇಳ್ಬೇಡ್ರಿ. ಈಗ ಎಲ್ಲ ಬಹಳ ಒಳ್ಳೊಳ್ಳೆ ವಿಚಾರವಂತರು ಇಲ್ಲಿ ನಮಗ ಜೊತೆಗಿದ್ದಾರ, ಬಂದಿದ್ದಾರ.
ಒಂದು ವೇಳೆ ಏನಾದರೂ ರೈತರು ಆರ್ಥಿಕವಾಗಿ ಸಬಲ ಬಲಿಷ್ಠರಾದ್ರಂತಂದ್ರ ನಮಗೆ ಯಾರಿಗೆ ಮಾತು ಕೇಳ್ತಕ್ಕಂಥ ಈ ಒಂದು ಸರ್ಕಾರದ ಒಂದು ಒಳಗ ಕುಮ್ಮಕ್ಕದ.
ನೀವೆಲ್ಲ ದುಡಿತಕ್ಕಂಥ ಜನರಿದ್ದೀರಿ, ನೀವು ಕೂಡ ಬಂದಿದ್ದೀರಿ. ಊಟದ ವ್ಯವಸ್ಥೆದ ಹೋಗೋರಿಗೆ ಬರೋರಿಗೆ ನಮ್ಗೆ ಯಾರ ಮೇಲೆ ದ್ವೇಷ ಇಲ್ಲ, ಬಸ್ಸಿನಾಗ ಕುಂತವ್ರ ಮೇಲೆ ದ್ವೇಷ ಇಲ್ಲ ನಮಗ, ಅಥವಾ ತಿರುಗಾಡೋರ ಮೇಲೆ ದ್ವೇಷ ಇಲ್ಲ ನಮ್ಮ.
ಈ ಸರ್ಕಾರಗಳು ಯಾವ ರೀತಿ ಅದಾವ ಅಂತಂದ್ರೆ ರೈತರು ಆರ್ಥಿಕವಾಗಿ ಬೆಳಿಬಾರ್ದಂತಕ್ಕಂಥ ಒಂದು ಭಾವನೆಯಲ್ಲಿ ಇರ್ತಾರೆ ಇವ್ರು ಯಾವತ್ತೂ ಕೂಡ. ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ.